ಅದಕ್ಕೆ ಒಂದು ಜಟ್ಟಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡು ಉತ್ತಮವಾಗಿರ್ತಕ್ಕಂಥ ಕಲಾ ತಂಡಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡು ಇಲ್ಲಿ ತನಕ ಕಾರ್ಯಕ್ರಮನೂ ಹೆಂಗೆ ಸಾಗಿ ಬಂದ ಅನ್ನೋದು ತಮಗೆಲ್ಲ ಗೊತ್ತೈತಿ.
ಹೌದ್ರಿಪ್ಪ. ಹೌದು.
ಸವಾಲುಗಳನ್ನು ಆರಾರ ಸವಾಲು ಹಾಕ್ಸಲಿಕ್ಕೆ ಹಚ್ಚಿದ್ದೀವಿ. ಆರಾರು ಸವಾಲಕ್ಕೆ ನೇರವಾಗಿ ಎರಡೂ ಮೇಳದವರು
ಏನು ಮಾಡ್ಯಾರಿಪ್ಪ?
ಸುಣಧೋಳಿ ಗ್ರಾಮದವ್ರು ಹಾಕಿರ್ತಕ್ಕಂಥ ಸವಾಲದ ಉತ್ತರವನ್ನು ನೇರವಾಗಿ ಸುಲ್ತಾನ್ಪುರದವರು ಕ ಆರು ಕಾರು ಉತ್ತರ ಕೊಟ್ಟಾರು.
ಹೌದು.
ಇನ್ನು ಸುಲ್ತಾನ್ಪುರದವ್ರು ಹಾಕಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ನಮ್ಮ ಸುಣದೋಳಿಯವರು ಕೂಡ ನೇರವಾಗಿ ಪ್ರಶ್ನೆಗೆ ಉತ್ತರ ಕೊಟ್ಟಾರ.
ಹೌದ್
ಇವರು ಆರು ಕಾರು ಕುಲ್ಲ ಮಾಡ್ಯಾರು, ಅವರು ಆರು ಕಾರು ಕುಲ್ಲ ಮಾಡ್ಯಾರ. ಇಲ್ಲಿ ತನಕ ಕಾರ್ಯಕ್ರಮ ಒಳ್ಳೆ ಉತ್ತಮ ರೀತಿಯಿಂದ ಸಾಗಿ ಬಂದವು.
ಹೌದು ಹೌದ್ರಿಪ್ಪ.
ಎರಡೂ ಮೇಳ ಯಾಕಂತ ಕೇಳಿದ್ರೆ ನಾವು ಹೇಳಿದ ಮೂರು ಸಂಜೆಲಿನ ಎರಡೂ ಮೇಳ ಅಗ್ದಿ ಗಡಿ ಅಂದ್ರೆ ಹೆಣ್ಣ ಗಂಡದೊಳಗೆ ಇವು ಎಡ ಗಡಿ ಭಾರಿ ಉತ್ತಮ ಕಾರ್ಯಕ್ರಮ ಕೊಟ್ಟರು ಇಲ್ಲಿ ತನಕ. ಇನ್ನೂ ಯಾಕಂದ್ರೆ ಇನ್ನೊಂದು ಎರಡು ತಾಸು ಟೈಮ್ ಐತಿ. ಇಲ್ಲಿ ಇನ್ನೆರಡು ತಾಸು ಟೈಮ್ನು ಕೂಡ ಇಲ್ಲಿ ತನಕ ಕಾರ್ಯಕ್ರಮ ಹೆಂಗೆ ನಡೆಸ್ಕೊಂಡ್ ಬಂದಿರಿ ಹಂಗೆ ಎರಡೂ ಮೇಳದವ್ರು ನಡೆಸ್ಕೊಂಡು ಹೋಗ್ಬೇಕು.
ಹೌದಾ? ಆಗ್ಲಿ ಆಗ್ಲಿಪ್ಪ.
ಅದಕ್ಕೆ ಎರಡೂ ಮೇಳರು ಗೊತ್ತಿರ್ತಕ್ಕಂಥ ಮಾತ ಯಾವ ಪುಟ ಯಾವ ಪೇಜ್ ಹೇಳುವಂತ ಏನು ಅವಶ್ಯಕತೆ ಇಲ್ಲ. ಎರಡೂ ಮೇಳವರು ನೇರವಾಗಿ ಉತ್ತರ ಕೊಟ್ಟರಿ. ಅವರು ಇವ್ರಿಗೆ ಕೊಟ್ಟಾರ, ಇವರು ಅವ್ರಿಗೆ ಕೊಟ್ಟಾರ. ಎರಡೂ ಮೇಳ ಸಮಬಲದಿಂದ ಒಂದು ಹೋರಾಟ ಮಾಡ್ಕೊಂಡ ಇವತ್ತು ಒಳ್ಳೆಯ ಕಲಾವಿದರಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರಿ. ಹಿಂಗ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ವಿನಂತಿ.
ಅದು ವರ್ಷನ್ರಿ ಒಂದು ಸ್ವಲ್ಪ ಏನೋ ಕಾಮಾತ್ ನೋಡ್ರಲ್ಲ, ಅದನ್ನ ಹೇಳಿಲ್ ಬಿಡು ಕರೀರಿ. ಆದರೂ ಒಂದು ಸ್ವಲ್ಪ ತಪ್ಪು ಮಾಡಿದ ತಪ್ಪು ಅನ್ನಬೇಕಲ್ಲ. ಆಗಲಿ ಆಗಲಿ ಬಿಡ್ರಿ, ಅದರಿಂದ ಏನು ನಮಗೆ ಕೊಳೆ ಆಗಲಿ ಆಗಲಿ. ಇಲ್ಲೇನು ಏನು ರೊಕ್ಕ ರೂಪಾಯಿ ಇಲ್ಲ, ಡಾಲ್ ಇಲ್ಲ, ನೀವು ನಡೀತೈತೆ ನಡೀತೈತೆ.
ದಯವಿಟ್ಟು ಯಾಕಂದ್ರೆ ನಾನು ನೋಡ್ರಿ ಇಲ್ಲಿ ಇನ್ನೊಂದು, ಯಾಕಂದ್ರೆ ಇದು ಆ ಕಮಿಟಿ, ಇಲ್ಲಿ ಕಮಿಟಿ ಅವ್ರು ನಾವು ನ್ಯಾಯ ನೀವು ನ್ಯಾಯ ಮಾಡಕತ್ರ ಕುಂತಾರ ಸಮಸ್ಯೆ ಆಗತ್ತೆ, ಅದು ಇವ್ ಏನೋ ಘಾತ ಮಾಡ್ಯಾರ ಅಂತೇಳಿ. ಹೌದಿಲ್ಲ? ಹಂಗ ಬೇಡ.
ಬ್ಯಾಡ ಬ್ಯಾಡ್ರಿ,
ಯಾಕಂತ ಕೇಳಿದ್ರೆ ಅದನ್ನು ನೇರವಾಗಿ ಹೇಳ್ತೀನಿ ಕೇಳಿಲ್ಲಿ. ಆ ಪುರಾಣದಾಗ ಹೆಂಗಿರ್ತೈತೆ ಹಂಗ ಬರಿಬೇಕತ್ತೇನೆ ಹೇಳಿದಿಲ್ಲ ನೀವು ಸವಾಲ್ ಚೀಟಿ ಒಳಗೆ. ಪುರಾಣದೊಳಗೆ ಹೆಂಗಿರಲ್ಲ ಹಂಗ ಬರಿಬೇಕತ್ತೇನೆ ಹೇಳಿದಿಲ್ಲ. ಒಟ್ಟು ಕಾಮ ನಡಬಾರ್ಕ ಯಾವುದೇ ಚಿಹ್ನೆ ಇದ್ರು ನಡೀತಿ, ಇರ್ದಿದ್ರು ನಡೀತಿ ಹೇಳಿದ್ನಿ. ಹೆಂಗೆ sir? Point to point sir. ಹಾಂ ರೀ, ಹೆಂಗೆ ಸರ್? ಸರ್ ಬುಕ್ದೊಳಗೆ ಐತಲ್ರಿ,
ಇರ್ಲಿ
ಅದಕ್ಕೆ ಇಲ್ರಿ ಸವಾಲ್ ಚೀಟ ಇರಬೇಕತ್ತೇನು ಹೇಳಿಲ್ಲಲ್ರಿ.
ಸರ್. ಸರ್ ನಿಮ್ಮ ಅವ್ರಿಗೆ ನಿಮಗೆ ತಿಳಿದಟ್ಟ ಅವ್ರಿಗೆ ಗೊತ್ತಿಲ್ಲ ಪಾಪ.
ಇಲ್ಲ ಇಲ್ಲ ದಯವಿಟ್ಟು ಯಾಕೆ ಇಲ್ಲ, ಯಾಕಂದ್ರ ವಾದ ಮಾಡಕ್ ಹೋಗ್ಬೇಡ ದಯವಿಟ್ಟು.
ಎಲ್ಲಿ ಸರ್ ನೀವು ಹೆಂಗೆ ಗೊತ್ತಿರಿ ಗೊತ್ತಿಲ್ಲ ಏನಿಲ್ಲ.
ಯಾಕಂದ್ರ ಆ ಬುಕ್ದೊಳಗೆ ಹೆಂಗೈತ್ಲಿ ಹಂಗ ನಿಮ್ಮ ಬುಕ್ದಾಗ ಇರ್ಲಾರ್ದ ಅವ್ರ ಬುಕ್ದಾಗ ಏನಾರ ಇತ್ತಂದ್ರೆ ತೋರಿಸ್ರಿ. ಇಲ್ರಿ ನಮ್ಮ ಬುಕ್ದಾಗ ಐತಿ, ಅವ್ರ ಬುಕ್ದಾಗ ಯಾಕಿಲ್ಲ ಅಂತ ಕೇಳಿ ನಾ ಬುಕ್ ಚೆಕ್ ಮಾಡ್ತೀನಿ ಸರ್.
ಮಂಜುನ ಬುಕ್ಕಿನ್ಯಾಗ ಇದ್ದಿದ್ದ ಸವಾಲ್ ಚೀಟ್ಯಾಗ ಬರಿಬೇಕೋ ಬರಿಬಾರ್ದು?
ಸರ್ ನಾ ಅದನ್ನ ಹೇಳಿಲ್ರಿ, ಬುಕ್ದಾಗ ಇದ್ದಂಗನ.
ನೀವು ಹೇಳಿ ಅಲ್ರಿ, ನೀವು ಹೇಳಿ ಬಿಡ್ಲಿ, ಈಗ ಬುಕ್ಕಿನಾಗ ಇದ್ದ ಪ್ರಕಾರ ಸವಾಲ್ ಚೀಟಿಯಾಗ ಬರಿಬೇಕು ಬರಿಬಾರ್ದು ಹೇಳ್ರಿ.
ಅದೇನಿಲ್ಲ ಸರ್, ನಾ ಹೇಳಿ ಕೇಳಿ, ಬುಕ್ದಾಗ ಇದ್ದಂಗ ನಾವು ಕರೆಕ್ಟ್ ನೀವು ಬರಿಬೇಕು. ದೀರ್ಘ ಇದ್ದಲ್ಲಿ ದೀರ್ಘನ ಬರ್ಬೇಕು, ಕೊಂಬಿದ್ದಲ್ಲಿ ಕೊಂಬ ಬರಬೇಕು, ದ ಹಿಂಗ ಕುಂಡಿ ಸಿಡಿದ್ರೆ ಒತ್ತ ಅಕ್ಷರ ಅದನ್ನ ಬರಿಬೇಕು.
ಹಾ,
ಹಿಂಗೆ ಹೇಳಿಲ್ರಿ ನಾ ಏನ.
ಅಂದ್ರ ತಪ್ಪು ಬರ್ದ್ರು ನಡೀತೈತಿ.
ತಪ್ಪು ಬರೆದ್ರು ನಡೀತಂತ ಸರ. ಎರಡು ಮೇಳ ನೋಡಿ, ನೀವು ಎರಡು ದೊಡ್ಡ ಕಲಾವಿದ್ರಿ, ತಪ್ಪು ಬರೆದ್ರು ನಡೀತಂದ್ರೆ ತಪ್ಪು ಮಾಡ್ತೀರಿ ಯಾಕೆ? ಅದನ್ನ ಕೇಳ್ತಾನ ನಿಮ್ಮನ್ನ. ತಪ್ಪು ನಾವು ನೀವು
ಹಾ ಹಾ, ತಪ್ಪು ನಾವ್ ಮಾಡಿಲ್ರಿ, ಮಾಡ್ಯಾರ ಶಿಕ್ಷೆ ಕೊಡ್ರಿ.
ಹಂಗಿಲ್ಲ ಸರ್. ಅದು
ಅವ್ರಿಗೆ ಕೊಡುವಂತ ತಾಕತ್ ಅವ್ರ ತಾಕ ಇಲ್ಲಿ ಈಗ ಅವರ ಪಾಪ ಇದ ಫಸ್ಟ್ ಮಾಡತಾರ, ಇನ್ನು ನೀವು ಯಾಕೆ ಚರ್ಚೆ ಮಾಡ್ತೀರಿ?
ನಾ ಹೇಳಿ ಕೇಳ್ರಿ, ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ ನಿಮ್ಗೆ, ವಾದ ಮಾಡಕ್ ಹೋಗ್ಬೇಡ್ರಿ.
ಮತ್ತ ಐತಲ್ಲ ಸರ್, ಸರ ಬರಬರ ಐತಿ ಹೇಳ್ರಿ ನಿಮ್ಮದು ಪಾಪ, ಅಭ್ಯಂತರ ಇಲ್ಲ.
ಇಲ್ಲ
ನೀವು ಆ ಪಾಪ ಈಗ ಮಾಡತ್ತೀರಿ, ಇನ್ನು ಮುಂದಾರು ಹಿಂಗ ಆಗಬಾರ್ದು ಅಂತ ಐತಿ.
ಗದಿ ಗದಿಗೆಪ್ಪಣ್ಣ, ನೀವು ಹೇಳಿದ್ ಕೇಳ್ರಿ. ಯಾಕಂದ್ರೆ ನೀವು ಹೇಳಿದಂಗ ನಾವು ಕೇಳಂಗಿಲ್ಲ. ಯಾಕಂದ್ರೆ ನಾ ಸುಮ್ಮನೆ ಯಾಕಂದ್ರೆ ವಿತ್ತಂಡವಾದ ಮಾಡಕ್ ಹೋಗ್ಬೇಡ್ರಿ.
ನಾವ್ ಹೇಳಿ ಕೇಳಲ್ರಿ,
ಎರಡು ಮೇಲೆ ನಾ ಹೇಳೋದು ಏನು ಕೇಳಲಿ, ನಿಮ್ಮ ಬುಕ್ಕಿನಾಗ ಪುರಾಣದೊಳಗೆ ಏನಾರ ಇಲ್ರಿ, ಪುರಾಣದೊಳಗೆ ಕಾಮ ನಮ್ದು ಕೈತಿ ಅವ್ರಿಗೆ ಇಲ್ಲ ಅಂತ ಕೇಳ್ರಿ, ಪುರಾಣ ತರ್ಸನ್ ಬೇಕಾರೆ ಸದ್ಯ. ಚೀಟಿ ಹೇಳ್ಬೇಡ್ರಿ ನನಗೆ ನೀವು.
ಹಂಗಿಲ್ರಿ ಸರ್. ನಾವ್ ಏನ್ ಕೇಳ್ತದು
ಅಣ್ಣ, ಈಗ ಪುರಾಣದಾಗ ಏನ್ ಶಬ್ದ ಐತಿ ಒಂದು ಆದರ ಹಾ ಸವಾಲ್ ಚೀಟಿಯಾಗ ತಪ್ಪು ನಡೀತಿ.
ಆಧಾರ ಅನ್ನೋ ಶಬ್ದಕ್ಕೆ ಅದನ್ನ ಹೆಂಗ್ ಬಿಡಾಕ್ ಬರತ್ತೆ ಹೇಳ್ರಿ, ಅದನ್ನ ಬಿಡಾಕ್ ಬರತ್ರಿ?
ಶಬ್ದ ಅಂದ್ರು ಒಂದ, ಚಿಹ್ನೆ ಅಂದ್ರು ಒಂದ, ಚಿಹ್ನೆ ಬಿಟ್ಟು ಬರ್ದ್ರ ತಪ್ಪ. ಬೇಕಾದ್ರೆ ನಾಲ್ಕು ಮಂದಿ ಕರ್ಸ್ರಿ.
ಹೆಂಗ್ ವಿಚಾರ ಮಾಡ್ತೀರಿ ಸರ್? ಅದೇನಿಲ್ಲ ಸರ್.
ಏನಿಲ್ಲ ನಿಮ್ಮ
ನಾ ಸುಮ್ಮ ಒಪ್ಕೊಂಡು ಹೋಗ್ರಿ ಅಣ್ಣ. ನೀವು ಸುಳ್ಳ ಹಂಗ ನಾವ್ ಹೇಳಿಲ್ಲ ಹಂಗ ನೀವು ಮಾತಾಡಕ್ ಹೋಗ್ಬ್ಯಾಡ್ರಿ.
ಸರ್ ನಾನು ಮಾತಾಡಿದ ಗಪ್ರಿ, ನಾ ಮಾತಾಡಿದ ಕಡೆ ನಿಮ್ಮ ಕಡೆ ಏನಾರ
ರೆಕಾರ್ಡಿಂಗ್ ಇರ್ಲಿ ಬೇಕಾದ್ರೆ ಬಿಡ್ಲಿ, ಯೂಟ್ಯೂಬ್ ತರ್ಸ್ರಿ. ಹಂಗ ಹಂಗ ಪ್ರಶ್ನೆ ನೀವು ಮಾತಾಡಿದೈತಿ.
ಆ ಹೇಳ್ರಿ ಹಂಗಾರೆ. ನಾ ನೋಡ್ರಿ ಪುರಾಣದಾಗ ಇದ್ರ ರೀತಿನ ಬರಿಬೇಕಂದಿರ ತರ್ಸ್ರಂಗ್ರ ನೀವು
ನೀವೆಲ್ಲ ಹೇಳಿ ಅಂದ್ರೆ ನೀವು ಹೇಳಿದ ಪ್ರಕಾರ ಅಷ್ಟೇ ಮಾಡ್ಬೇಕಾದ್ರೆ ತಪ್ಪು ಬರೆದ್ರು ನಡೀತಿ ನಂಗೆ ಹತ್ತು ಸವಾಲ.
ಹೆಂಗ್ ತಪ್ಪು ಬರೀತೀರಿ ಸರ್? ಅದನ್ನ ಕೇಳಿ ನನಗೆ ನೀವು.
ಪುರಾಣದಾಗಿ
ತಪ್ಪ ಜಟ್ಟಿಂಗೇಶ್ವರ ಇದ್ರಾಗ ಏನಾರ ತಪ್ಪಾಗೈತೇನ್ರಿ?
ಹಾ ನಿಲ್ರಿ, ಹಾ ಬರಬೈತೆ.
ಹಾ ರೀ, ಹಾ ಸರ್.
ಈ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಸವಾಲ್ ಹೇಳ್ರಿ. ಫುಲ್ ಪಾಯಿಂಟ್ ಬಿದ್ದು ಇಲ್ಲದ ಹಾಕಿದ್ರೆ ನಡೀತೈತಿ.
ಫುಲ್ ಪಾಯಿಂಟ್ ಇಲ್ಲದ ಹಾಕಿದ್ರೆ ಯಾಕೆ ನಡೀತ್ರಿ? ಫುಲ್ ಪಾಯಿಂಟು ಫುಲ್ ಪಾಯಿಂಟ್ ಅಂತ ನನ್ನ ಬಾಯಲ್ಲಿ ಬಂದತ್ರಿಲ್ಲ ಅದ.
ಹಾ, ಅಲ್ಲಿ ಫುಲ್ ಪಾಯಿಂಟ್ ಒಳಗೆ ಕಾಮ ಇದ್ದಿದ್ದು ಬರಿಬೇಕೋ ಬರಿಬಾರ್ದು?
ಕಾಮ ಇದ್ರು ನಡೀತಿ, ಇರ್ದಿದ್ರು ನಡೀತಿ ಹೇಳ್ರಿ. ನಾ ಇಲ್ಲ
ಆತ್ರಿ. ಈ ಅಲ್ಲಿ ಕಾಮ ಅಂತ ಐತೆ, ಅವ್ರು ಬರ್ದಿಲ್ಲ ಅಂದ್ರೆ ತಪ್ಪು ಕರೋನ ಹೇಳ್ರಿ.
ಅದ ಹೆಂಗಾಕ ಸರ? ತಪ್ಪ ಹೆಂಗಾಕತ್ರಿ? ಕಾಮ ಕೊಡ್ಲಿಕ್ಕೆ
ಮತ್ ಕಾಮ ಬರ್ಲಿಕ್ಕಂದ್ರ ಕಾಮ ಪುರಾಣದಾಗ ಇದ್ದ ಸವಾಲ್ ಚೀಟ ಬರ್ಲಿಕ್ಕ ತಪ್ಪಾನ
ಸರ್ ನಾ ಹೇಳ್ತೀನಿ ಕೇಳ್ರಿ, ವಾದ ಮಾಡಕ್ ಹೋಗ್ಬೇಡ್ರಿ. ನಾ ಹೇಳ್ತೀನಿ ಕೇಳ್ರಿ
ಅಲ್ರಿ. ನೀವು ಇದ್ದು ಸುಮ್ಮ ಒಪ್ಕೊಂಡು ಹೋಗ್ಬಿಡ್ರಿ.
ಸರ
ಸರ್, ಒಪ್ಕೋದಿಲ್ರಿ.
ಸುಳ್ಳ ನೀವು ಅಲ್ಲಿ ಏ ನಾವ್ ಹೇಳಿಲ್ಲ ಅದನ್ನ, ನಾವ್ ಇದನ್ನ ಮಾಡ್ಲ, ದಯವಿಟ್ಟು ಹಂಗ ಮಾಡಕ್ ಹೋಗ್ಬ್ಯಾಡ್ರಿ.
ನಾ ಹೇಳ್ತೀನಿ ಕೇಳಲಿ. ಹೌದ್ ಸರ್, ನಾ ಹೇಳಿಲ್ರಿ. ನಾ ಹೇಳಿದ್ರೆ ಹೇಳಕ್ ಬರೋದ್ರಿ.
ಹಾ, ಮತ್ರಿ
ಯಾಕಂದ್ರೆ ಈ ಸದ್ಯ ಗಪ್ರಿ ನಾವು ಹೇಳ್ತೀನಿ ನಿಮ್ಗೆ ಆ ಪುರಾಣ.
ಈಗ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಸವಾಲ್ ಹಾಕ್ಬೇಕಂದ್ರಿ.
ಹಾ ಸರ್,
ನಡುವು ಚಿಹ್ನೆ ಬಂದ್ರು ನಡೀತೈತಿ, ಬರ್ಲಿಕ್ಕೂ ನಡೀತೈತಿ ಅಂದ್ರಿ. ಒಂದ್ ಚಿಹ್ನೆ ಬಂದೈತಿ ಅಲ್ಲಿ, ಅದನ್ನ ಚಿಹ್ನೆ ಸವಾಲ್ ಚೀಟಾಗಿ ಇಟ್ಟಿಲ್ಲ ಅವ್ರು.
ಹೇಳಿ ಸರ್. ಸವಾಲ್ ಚೀಟಿ ಇಡ್ಬೇಕಂತ ನಾ ಏನ್ ಹೇಳಲ್ರಿ. ಸವಾಲ್ ಚೀಟಿ ಪುರಾಣದೊಳಗೆ ಹೆಂಗ ಹಂಗ ಬರಿಬೇಕಂತ ಹೇಳಲ್ರಿ.
ಮತ್ ಯಾ
Full point point to point ಇರ್ಬೇಕು.
ಅಂದ್ರ ಈಗ ಸವ ಸವಾಲ್ ಚೀಟ ಈಗ ಪುರಾಣದಾಗ ಇದ್ದಿದ್ದನ್ನ ಬರಿಬೇಕಂತ ಹೇಳಿ ನೀವು ಬೇರೆ ಬರೋದು ನಡೀತದೆ ನಂಗೆ ಅತ್ಲ.
ಬ್ಯಾರೆ ಹೆಂಗ್ ಬರೀದ್ರಿ ಸರ? ಹೆಂಗ್ ವಿಚಾರ
ಮತ್ ಪುರಾಣ ಐತಿ, ಪುರಾಣದಾಗ ಇದ್ದಿದ್ದು ಬರಿಬೇಕಿರಲ್ಲ ಅಲ್ಲಿ.
ಮತ್ ನೀವ ಹೇಳ್ತಿರ್ಲ ಸರ, ಪುರಾಣದಾಗ ಇದ್ದಂಗ ಬರೀ ಅತ್ ನಾ ಹೇಳಿಲತ್ತಿರ್ಲ.
ಹಂಗೇನ್ ಹೇಳಕ್ ಪುರಾಣದಾಗ ಇದ್ದಂಗ ಅಂದ್ರೆ ಗದಿಯಪ್ಪ ನಾ ಹೇಳಿದೆನು ಪಾಯಿಂಟ್ ಟು ಪಾಯಿಂಟ್ ಮೊದಲ ಶಬ್ದ ಬರಬೇಕು, ಹಿಕ್ಕಟ್ಟು ನಡಬಾರಕ್ ಒಂದ ನಾಮ ಇಡ್ಬೇಕು, ಅದನ್ನ ನಡಕ್ ಮಾಡ್ಬೇಕಂತ ಹೇಳಿ ನಾವು.
ಇಲ್ಲ ಇಲ್ಲ,
ಹೌದ್ರಿ? ನೀವು ಇದನ್ನ ವಾದ ಮಾಡಕ್ ಹೋಗ್ಬೇಡ್ರಿ. ಇದನ್ನ ನಾ ಹೇಳಿಲ್ಲ. ಯಾಕಂತ ಕೇಳಿದ್ರ
ಯಾನ್ನ ಯಾನ್ನ
ವಾದ ಅಲ್ರಿ, ತಪ್ಪಿಗೆ ತಪ್ಪು ನೀವು ಹೇಳ್ಬೇಕಂತ ಇಷ್ಟ.
ಯಾನ್ ಇಲ್ಲಿ ನೋಡ, ನೀವ ಹೇಳ್ರಿ, ನಾವು ಒಪ್ಕೋಟು, ನಾವು ಬರ್ದಿಲ್ಲ ಬರ್ದಿ ಬರೀ ಅಂದಿಲ್ಲ, ಹಂಗ ಹೇಳಕ್ ಹೋಗ್ಬೇಡ್ರಿ, ತಪ್ಪಾಕೈತೆ ಅದು.
ಸರ್ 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 ಇಲ್ಲ ಸರ್, ನಮ್ಮ ತಪ್ಪಾಗಲ್ಲ ಸರ್, ನಿಮ್ದ ತಪ್ಪಾಗ ಸರ್.
ಹಾ ಹೆಂಗ
ಹಂಗಾರ ನಾವು ತಪ್ಪಾಗಲ್ಲ ಸರ್. ನಮ್ಮ ಕಮಿಟಿ ನೇಮ್ ಹಿಂಗೈತೆ ಸರ್.
ಏನೈತ್ರಿ?
ನಾ ಹೇಳಿದಲ್ರಿ, ನಾ
ಹಾ, ಪುರಾಣದಾಗ ಒಟ್ಟ ಇದ್ದಿದ್ ಬರ್ಲಿಕ್ಕೂ ನಡಿತೈತಿ, ಪುರಾಣದಾಗ ಇದ್ದಿದ್ ಬರ್ಲಿಕ್ಕೂ ನಡಿತೈತಿ, ಬೇರೆ ಬರೋರು ನಡಿತೈತಿ.
ಹೆಂಗ್ ಇದ್ದಿದ್ರಿ? ಇದ್ದಿ ಇದ್ದಿದ್ದು ಹೆಂಗ್ ಬರೋದು ಬಿಡ್ತೀರಿ ಹೇಳ್ರಿ?
ಅಂದ್ರೆ ನೀವು ಬೇರೆ ಬರೋರು ನಾವು ಹಿಂಗ ಬರಿ ಅಂತ ಹೇಳಿಲ್ಲ ನಾವ್ರಿ ನಾವು.
ಹೆಂಗ್ ವಿಚಾರಿ ನಿಮ್ದ?
ಅಲ್ರಿ, ಹೆಂಗ್ ಮಾತಾಡ್ತೀರಿ ಮಂಜುಣ್ಣ?
ಇಲ್ಲ ಇಲ್ರಿ, ಮೈಕ್ ಏನು ಕೊಡೋದಿಲ್ರಿ ಅಕ್ಕ. ನಾ ಹೇಳಿ ಕೇಳ್ರಿ. ಈಗ ಇಲ್ಲ ಇಲ್ಲ, ಎರಡೂ ಮೇಳದವರ ಸವಾಲಕ್ಕೆ ನೇರವಾಗಿ ಉತ್ತರ ಕೊಟ್ಟಾರ. ಅದೇನು ನೀವೇನು ವಾದ ಮಾಡುವಂತ ಅವಶ್ಯಕತೆ ಇಲ್ಲ. ಏನು ಪ್ರಶ್ನೆನೂ ತಪ್ಪು ಹಾಕಿಲ್ಲ, ಸವಾಲ್ನು ತಪ್ಪು ಹಾಕಿಲ್ಲ, ಉತ್ತರನೂ ತಪ್ಪು ಕೊಟ್ಟಿಲ್ಲ. ಎರಡು ಮೇಳದವ್ರು ಕರೆಕ್ಟು ಪ್ರಶ್ನೆ ಕೊಟ್ಟಿರಿ, ಕರೆಕ್ಟು ಉತ್ತರ ಕೊಟ್ಟಿರಿ. ಇದು ಕಮಿಟಿ ನಿರ್ಣಯ, ಕೊನೆ ನಿರ್ಣಯ.
ಆಯ್ತು ಆಯ್ತು ಹೋಗ್ರಿ. ನಮ್ಮ ಯಾಳ ನೋಡ ಅಲ್ಲಿ ನಿಂತಾಳೆ.